ನಮಸ್ತೆ, ನಾನಿವತ್ತು ಮಾಡ್ತಾಯಿದ್ದೀನಿ ಚಿಕನ್ ಸಾಂಬಾರು. ಮೊದಲು ಒಂದ್ಸರಿ ತೋರಿಸಿದ್ದೀನಿ, ಅದು ಬೇರೆ ಶೈಲಿ, ಇದು ಬೇರೆ ಶೈಲಿ. ಇದು ಸಾಂಬಾರು ಒಳಗಡೆನೇ ಪೀಸ್ ಇರುತ್ತೆ, ಹಾಗಂತ ಗ್ರೇವಿ ಎಲ್ಲ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಮಸಾಲೆಗೆ ಒಂದು ಬಾಣಲೆಗೆ ಎಣ್ಣೆ ಹಾಕೋಬೇಕು. ಎಣ್ಣೆಗೆ ಮತ್ತು ಹಸಿ ತೆಂಗಿನಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಜೀರಿಗೆ ಮತ್ತು ಮೆಣಸು, 2 ಲವಂಗ, ಚಕ್ಕೆ, 1 ಏಲಕ್ಕಿ, ಗಸಗಸೆ, ಕಡಲೆ. ಇದನ್ನು ಹುರ್ಕೋಬೇಕು. ಇದು ಹಾಕ್ತಿದ್ದಂಗೆ ನಾವು ಅದಕ್ಕೆ ಏನು ಮಾಡ್ತೀವಿ, ಪುದೀನ ಮತ್ತು ಕೊತ್ತಂಬರಿ ಹಾಕೋತಾ ಇದ್ದೀನಿ. ಅದು ಕೂಡ ಹಾಕೊಂಡಾದ್ಮೇಲೆ 1-3 ಟೊಮೊಟೊ ಹಾಕ್ಕೊಂಡು ಚೆಂದ ಹುರ್ಕೋಬೇಕು. ಅದು ಎಣ್ಣೆಲೇ ಹುರ್ಕೋಬೇಕು, ಹಾಗಂತ ತೀರಾ ಬೇಯಿಸೋ ಅವಶ್ಯಕತೆ ಏನಿಲ್ಲ. ಮತ್ತು ಕೊನೆಯಲ್ಲಿ ನಾವು ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಏನು ಮಾಡಬೇಕು, ಮತ್ತು ಅದನ್ನು ಹುರ್ಕೋಬೇಕು, ಕಲಿಸ್ಕೋಬೇಕೆಲ್ಲ. ಎಲ್ಲ ಮಿಕ್ಸ್ ಮಾಡಿದ್ರೆ ನಮ್ಮ ಮಸಾಲೆ ರೆಡಿಯಾಗುತ್ತೆ. ಇದನ್ನು ತಣ್ಣಗಾಗೋಕ್ಕಿರೋಣ. ಈಗ ಇನ್ನೊಂದು ಬಾಣಲೆಯಲ್ಲಿ ಕರಿಬೇವು ಹಾಕಿ ಬಾಡಿಸ್ಕೋಬೇಕು. ಅದು ಬಾಡಿಸ್ಕೊಂಡು ಹಾಕ್ತಿದ್ದಂಗೆ 2 ಈರುಳ್ಳಿ ಹಚ್ಕೊಂಡಿದ್ದೀನಿ. 2 ಈರುಳ್ಳಿ ಹೆಚ್ಚಿಗೆ ಹಾಕ್ತಾ ಇರೋದು. ಮತ್ತು ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಮತ್ತು ಅದನ್ನು ಕೂಡ ಏನು ಮಾಡಬೇಕು, ಕಂದು ಬಣ್ಣ ಬರೋವರೆಗೂ ಬಾಡಿಸ್ಕೋಬೇಕು. ಇದಾದಮೇಲೆ ಚಿಕನ್ ಏನಿದೆ ಚಿಕನ್ನ ಹಾಕಿ ಅದ್ರ ಮೇಲೆ ಸ್ವಲ್ಪ ಆ್ಯಸ್ ಯೂಸ್ವಲ್ ಅರಿಶಿನ ಹಾಕಿ ಇದನ್ನು ಕೂಡ ಎಣ್ಣೆಲೇ ಬೇಯಿಸ್ಕೋಬೇಕು. ನೀರು ಹಾಕಿ ಬೇಯಿಸೋ ಅವಶ್ಯಕತೆ ಏನಿಲ್ಲ, ಎಣ್ಣೆಲೇ ಈ ಒಗ್ಗರಣೆಲೇ ಚೆಂದ ಬೇಯುತ್ತೆ. ಯಾವತ್ತಿಗೂ ಚಿಕನ್ನು ಚೆಂದ ಎಣ್ಣೆಲೇ ಬೆಂದರೆ ಒಳ್ಳೆ ಟೇಸ್ಟು ಕೊಡುತ್ತೆ. ನೀರು ಹಾಕಿದ್ರೆ ಹಸಿ ಹಸಿ ವಾಸನೆ ಬರುತ್ತೆ. ಸೊ ಪ್ಲೇಟ್ ಮುಟ್ಟಿ ಬೇಯಿಸೋಣ. ಈಗ ಮಸಾಲೆ ಏನಿದೆ ಆ ಮಸಾಲೆನೆಲ್ಲ ಒಳ್ಳೆ ತಿಕ್ಕ ಪೇಸ್ಟ್ ಮಾಡ್ಕೊಳ್ಳೋಣ. ಆ ಮಸಾಲೆ ಪೇಸ್ಟ್ ಏನು ಮಾಡ್ತಾಯಿದ್ದೀನಿ, ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಒಟ್ಟಿಗೆ ಗ್ರೈಂಡ್ ಮಾಡ್ಕೊತೀನಿ. ನಮ್ಮ ಮಸಾಲೆ ರೆಡಿಯಾಗಿರುತ್ತೆ. ಇಲ್ಲಿ ಚಿಕನ್ನು ಕೂಡ ರೆಡಿಯಾಗಿದೆ. ನೀವು ನೋಡ್ತಾ ಇದ್ದೀರಾ, ನೀರಂಶ ಎಲ್ಲ ಹೋಗಿ ಬೆಂದಿದೆ. ಈಗ ಇದಕ್ಕೆ 1 ಸ್ಪೂನ್ ಸಾಂಬಾರು ಪೌಡರ್ ಹಾಕೋತಾ ಇದ್ದೀನಿ. ನಾವು ಯೂಸ್ ಮಾಡೋ ಸಾಂಬಾರು ಪೌಡರೇ ಸಾಕು. ಮತ್ತು ನಾವು ರುಬ್ಬಿಟ್ಟಿರುವಂಥ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಆ ಚಿಕನ್ಗೆ ಮಸಾಲೆ ಎಲ್ಲ ಹಿಡ್ಕೋಬೇಕು. ಅದಾದಮೇಲೆ ನಾವೇನು ಮಾಡ್ತಾಯಿದ್ದೀವಿ, ನೀರು ಹಾಕೋತೀವಿ. ನೀರಿಗೆ ಯಾವಾಗಲೂ ಬಿಸಿ ನೀರೇ ಯೂಸ್ ಮಾಡಬೇಕು, ಅಥವಾ ವಾಮ್ ವಾಟ್ರ್ ಇದ್ದರೂ ಸಾಕು. ತಣ್ಣಗಿರೋ ನೀರಿದ್ದರೆ ಅಷ್ಟು ಚೆಂದ ಬರಲ್ಲ, ಟೇಸ್ಟು ಸಿಕ್ಕಲ್ಲ. ನಾ ಇಲ್ಲಿ 3 ಲೋಟ ನೀರು ಹಾಕೋತಾ ಇದ್ದೀನಿ. 3 ಲೋಟ ನೀರು ಹಾಕಿ ಬೇಯಿಸ್ಕೊಂಡ್ರೆ ನಮ್ಮ ಸಾಂಬಾರು ಏನಾಗುತ್ತೆ, ಕಂಪ್ಲೀಟಾಗಿ ರೆಡಿಯಾಗುತ್ತೆ. ಮಳ್ಳಬೇಕು, ಒಂದು 3 ಕುದಿ ಬಂದರೆ ನಮ್ಮ ಸಾಂಬಾರು ರೆಡಿಯಾಗುತ್ತೆ. ನೀವು ನೋಡ್ತಾ ಇದ್ದೀರಾ, ಎಲ್ಲ ಬೆಂದು ರೆಡಿಯಾಗಿದೆ. ತುಂಬ ಗಟ್ಟಿಗೂ ಇಲ್ಲ, ತುಂಬ ತೆಳ್ಳಗೂ ಇಲ್ಲ. ಸಾಂಬಾರು ರೆಡಿ ಇದೆ. ನೀವು ಟೇಸ್ಟ್ ಮಾಡಿದ್ರೆ ನಿಜವಾಗ್ಲೂ ತುಂಬ ಲೈಕ್ ಮಾಡ್ತೀರಾ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ, ನನಗೂ ಗೊತ್ತಾಗುತ್ತೆ. ನಮ್ಮ ಸಾಂಬಾರು ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು ಪೀಸೆಲ್ಲನೂ ಕೂಡ ಎಣ್ಣೆಲೇ ಬೆಂದಿರೋದ್ರಿಂದ ಹಸಿ ಹಸಿ ಒಂಥರ ಇರೋಲ್ಲ, ಮತ್ತು ಬೆಳ್ಳಗೂ ಕೂಡ ಇರೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಉಪ್ಪು ಖಾರ ಕೂಡ ಸೂಪರಾಗೂ ಇರುತ್ತೆ. ಒಂದ್ಸರಿ ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿಬಿಟ್ಟು ನೀವೇ ಹೇಳಿ ತುಂಬ ಚೆನ್ನಾಗಿತ್ತು ಅಂತ ನೀವೇ ಹೇಳ್ತೀರಾ. Thank you.